ನಮಸ್ಕಾರ. ಬೆಳುವಾಯಿಯಲ್ಲಿ ಎಂಟುನೂರ ಮೂವತ್ತು ವರ್ಷಕ್ಕೆ ಹಿಂದಿನ ಇತಿಹಾಸವುಳ್ಳಂಥ ಒಂದು ಪುಣ್ಯ ಕ್ಷೇತ್ರ ಶ್ರೀ ನಾಗಬ್ರಹ್ಮಲಿಂಗೇಶ್ವರ ದೇವಸ್ಥಾನ, ಶ್ರೀ ವನದುರ್ಗಾ ಕ್ಷೇತ್ರ. ಇಲ್ಲಿ ಎಲ್ಲ ಊರಿನ ಜನತೆಯ ಭಗವದ್ಭಕ್ತರ ಆಶಯದಂತೆ ನಾಳೆ ಇದೇ ಬರುವ ದಿನಾಂಕ ಒಂಬತ್ತರ ಶುಕ್ರವಾರ, ಮೇ ತಿಂಗಳ ಒಂಬತ್ತನೇ ದಿನಾಂಕ ಶುಕ್ರವಾರದಂದು ಬೆಳಿಗ್ಗೆ ಈ ವಿಶೇಷವಾದಂಥ ಸಾನ್ನಿಧ್ಯದಲ್ಲಿ ಒಂದು ದೇವಸ್ಥಾನ ನಿರ್ಮಾಣ ನಿರ್ಮಾಣಕ್ಕಾಗಿ ಶಿಲಾನ್ಯಾಸ ಜರುಗಲಿಕ್ಕಿದೆ. ಇದರ ಊರ ಪರ ಊರ ಮಹಾಜನತೆ ಎಲ್ಲ ಬಂದು ಇದರಲ್ಲಿ ಭಾಗಿಗಳಾಗಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇವೆ. ಒಂಬತ್ತನೇ ತಾರೀಕಿಗೆ ಶಿಲಾನ್ಯಾಸ ಬೆಳಿಗ್ಗೆ ಎಂಟೂವರೆ ಗಂಟೆಗೆ ಸರಿಯಾಗಿ ಎಲ್ಲರೂ ಬರಬೇಕು ಅಂತ ವಿನಂತಿಸ್ತಾ ಇದ್ದೇವೆ.
ಅಂಚಾದಾತ್ರ ಏಳರೆ ಗಂಟೆಗೆ ಭವ್ಯ ಮೆರವಣಿಗೆಡು ಅತಿಥಿನಗಲೆಲ್ಲ ಲೆತೊಂಬರ್ರ ಉಂಡು. ಮಾಂತೆರ್ಲ ನಿಕಲ್ನ ಇಲ್ಲದಕುಲು ಕೈತಲ್ದಾಗ್ಲೇನು ಪೂರ ಲೆತ್ತೊಂದು ಭವ್ಯ ಮೆರವಣಿಗೆನು ಪೊರ್ಲು ಮಲ್ತದ ಆತು ಕೊರಡು ಮಾಡೋದು ಎಂಕುಲು ನಿಕುಲು ಮಾಂತೆರಡ ಕೇನೊಂದು.
ಬ್ರಹ್ಮಲಿಂಗೇಶ್ವರ ದೇವರನಲ ವನದುರ್ಗೆರ್ನಲ ದೇವಸ್ಥಾನ ಹಾಕುನಿಕ್ ಎಲ್ಲಂಜಿ ಶುಕ್ರವಾರ ಒಂಬತ್ತನೇ ತಾರೀಕು ದಾನಿ ಶಿಲಾನ್ಯಾಸ ಹಾಕೊಂಡು ಐಕು ಊರ್ದ ಪರ ಊರ್ದ ಭಕ್ತರ್ನಕ್ಲು ಪೂರ ಹೆಚ್ಚಿನ ಸಂಖ್ಯೆಡ್ ಬತ್ತದು ಆ ನಾಗಬ್ರಹ್ಮಲಿಂಗೇಶ್ವರ ದೇವರನಲ ಅಂಚಿನ ವನದುರ್ಗೆನಲ ಅನುಗ್ರಹ ಪಾತ್ರರಾವಡು ಬಂದದ್ದು ಈ ಮೂಲಕವಾದ ವಿನಂತಿ ಮಾಡ್ಕೊಂಡು.
ಗ್ರಾಮಡು ಮುಡೈಕಾಡು ಬಾಗೋಡಿ ಇಪ್ಪುನಂಚಿತ್ತಿನ ಒಂಜಿ ಅತಿ ಪೌರಾಣಿಕ ಹಿನ್ನೆಲೆ ಇಪ್ಪುನಂಚಿತ್ತಿನ ಎರಡ್ನೂರ ಮುಪ್ಪ ವರ್ಷ ಪಿರವುಡು ಪಾರ್ವಾಡಿಲ್ ಬೂರ್ದು ನಂಚಿತ್ತಿನ ಒಂಜಿ ದೇವಸ್ಥಾನ ಶ್ರೀ ನಾಗಬ್ರಹ್ಮಲಿಂಗೇಶ್ವರ ಬೊಕ್ಕ ವನದುರ್ಗೆ ಕ್ಷೇತ್ರ ಅದು ನೆರವೇರ ಉಂಡು. ನೆತ್ತ ಶಿಲಾನ್ಯಾಸ ಕಾರ್ಯಕ್ರಮ ಎಲ್ಲಂಜಿ ಬರ್ಪುನ ಮೇ ಒಂಬತ್ತು ತಾರೀಕು ನಡಪರ ಉಂಡು. ಐಟ್ ಊರುದ ಪರ ಊರುದ ಮಾತಾ ಭಗವದ್ ಭಕ್ತಿಯರು ಬತ್ತದು ಅಲ್ಪ ನಡಪುನಂಚಿತ್ತಿನ ಶಿಲಾನ್ಯಾಸ ಒಂಜಿ ಸಮಾರಂಭವನ್ನು ಪೊರ್ಲು ಮಲ್ಪಾವೊಡು. ಭಕ್ತಿ ನೀರಿನ ಶಕ್ತಿ ಬರ್ತದೆ. ಪ್ರತಿ ಊರ್ಲ ಐಕ್ ಒಂಜಿ ಎಡ್ಡೆ ರೀತಿಯ ಸಹಕಾರ ಮಲ್ತು ಕೊರೊಡು. ನಮ್ಮ ಊರು ಆಪುನಂಚಿತ್ತಿನ ದೇವಸ್ಥಾನದ ಒಂಜಿ ಕಾರ್ಯ ಕಜ್ಜೊಗು ಮಾತೆರ್ಲ ಒಂಜಿ ಒಗ್ಗಟ್ಟು ಆ ಕಾರ್ಯ ಮಲ್ಪುನ ಅಲ್ಪ ಸಂಪೂರ್ಣವಾದ ಸಹಕಾರ ಕೊರೊಡು ಪಂದ್ ಊರ್ದ ಮಾತ ಭಕ್ತರೆಲ್ಲ ವಿನಂತಿ.
ನಮ್ಮ ಮುಡಾಯಕಾಡು ನಾಗಬ್ರಹ್ಮಲಿಂಗೇಶ್ವರ ಬೊಕ್ಕ ವನದುರ್ಗಾ ಕ್ಷೇತ್ರ ನೆತ್ತ ಶಿಲಾನ್ಯಾಸ ಸಮಾರಂಭ ಉಂಡು. ಮಾತೆರ್ಲ ದಯದೀದ್ ಬರೊಡು.
ಎಲ್ಲಂಜಿ ಶುಕ್ರವಾರದಾನಿ ಕೆಸರಗಲ್ಲು ಶಿಲಾನ್ಯಾಸ ನಡಪರೆ ಉಂಡು. ಅಂಚಾದ್ ಶುಕ್ರವಾರ ಮಾತೆರ್ಲ ಬರೊಡೊಂದು ವಿನಂತಿ ಮಲ್ಪುಂಡು.
ಕಾಂಡೆ ಎರಡೂವರೆ ಗಂಟೆಗೆ ಮಾಂತೆರ್ಲ ಈ ವನದುರ್ಗ ನಾಗಬ್ರಹ್ಮಲಿಂಗೇಶ್ವರ ದೇವಸ್ಥಾನ ಬೊಕ್ಕ ವನದುರ್ಗ ಕ್ಷೇತ್ರದ ಬಲಿ.
ಮಾತೆರ್ಲ ಒಂಬತ್ತು ತಾರೀಕಿಗೆ ಬಲಿ.
ಶುಕ್ರವಾರ ಒಂಬತ್ತು ಗಂಟೆಗೆ ಇಲ್ಲಿಗೆ ಶಿಲಾನ್ಯಾಸದ್ದು ಮಾತೆರ್ಲ ಬರೋಡು.
ಎಲ್ಲ ಶುಕ್ರವಾರ ಮಾತೆರ್ಲ ಬರೋಡು. ಒರ್ಮ ಒರ್ಮೆ ಗಂಟೆಗೆ ಮಾತೆರ್ಲ ಬರೋಡು.
ಮಾತೆರ್ಲ ಬರೋಡು ಎಲ್ಲಂಜಿ ಒಂಬತ್ತು ತಾರೀಕಿಗೆ.
ಮಾತೆರ್ಲ ಬರೋಡು.
ಮಾತೆರ್ಲ ಬರೋಡು.
ಮಾತೆರ್ಲ ಬಲೆ.
ಮಾತೆರ್ಲ ಬಲೆ.
ಮಾತೆರ್ಲ ಬಲೆ.
ಮಾತೆರ್ಲ ಬಲೆ.
ಮಾತೆರ್ಲ ಬಲೆ.
ಮಾತೆರ್ಲ ಬಲೆ. ಮಾತೆರ್ಲ ಬಲೆ.
ಮಾತೆರ್ಲ ಬಲೆ. ಮಾತೆರ್ಲ ಬಲೆ. ಆ ಮಾತೆರ್ಲ ಬರೋಡು.
ಮಾತೆರ್ಲ ಬಲೆ. ಮಾತೆರ್ಲ ಬಲೆ.
ಮಾತೆರ್ಲ ಬಲೆ.
ಮಾತೆರ್ಲ ಬಲೆ.
ಮಾತೆರ್ಲ ಬಲೆ. ಮಾತೆರ್ಲ ಬಲೆ.
ಮಾತೆರ್ಲ ಬಲೆ.
ಮಾತೆರ್ಲ ಬಲೆ.
ಮಾತೆರ್ಲ ಬಲೆ.
ಮಾತೆರ್ಲ ಬಲೆ.
ಮಾತೆರ್ಲ ಬಲೆ. ಮಾತೆರ್ಲ ಬಲೆ.
ಮಾತೆರ್ಲ ಬಲೆ.
ಮಾತೆರ್ಲ ಬಲೆ.
ಮಾತೆರ್ಲ ಬಲೆ. ಮಾತೆರ್ಲ ಬಲೆ. ಮಾತೆರ್ಲ ಬಲೆ.
ಮಾತೆರ್ಲ ಬಲೆ.
ಮಾತೆರ್ಲ ಬಲೆ.
ಮಾತೆರ್ಲ ಬಲೆ. ಮಾತೆರ್ಲ ಬಲೆ. ಮಾತೆರ್ಲ ಬಲೆ.
ಮಾತೆರ್ಲ ಬಲೆ.
ಮಾತೆರ್ಲ ಬರ್ಲಿ. ಮಾತೆರ್ಲ ಬಲೆ. ಮಾತೆರ್ಲ ಬಲೆ.
ಮಾತೆರ್ಲ ಬಲೆ.